Hi, hello, ನಮಸ್ಕಾರ. ನಾನು ನಿಮ್ಮ ಕನ್ನಡಿಗ. ನಾನು ನಿನ್ನೆಲೆ ಮಾರ್ಕೆಟ್ ಬಗ್ಗೆ ಹೇಳಿದ್ದೆ. Q2 ರಿಸಲ್ಟಲ್ಲಿ ನಮ್ಮ ಮಾರ್ಕೆಟು ಸಿಗಾಕೊಂಡಿದೆ. ಸೊ ಆ್ಯಕ್ಚುಲಿ Q2 result ತುಂಬ ಚೆನ್ನಾಗಿದೆ, ಬಟ್ ಮಾರ್ಕೆಟ್ ಮಾತ್ರ ನೆಗೆಟಿವಲ್ಲಿ ಟ್ರೇಡ್ ಆಗ್ತಿದೆ. ಏನಕ್ಕೆ ಅಂದರೆ ನಮ್ಮ ಇಂಡಿಯನ್ ಮಾರ್ಕೆಟು ಇವತ್ತು ನೆಗೆಟಿವ್ ಆಗಿ ಹೋಗೋಕ್ಕೆ US market ಆಗಲಿ, ಯುರೋಪ್ ಮಾರ್ಕೆಟ್ ಆಗಲಿ, ಎಲ್ಲ ಮಾರ್ಕೆಟು ನೆಗೆಟಿವಲ್ಲಿ ಟ್ರೇಡ್ ಆಗ್ತಿದೆ. ಒಂದು ಥಿಂಗು. ಸೆಕೆಂಡ್ ಥಿಂಗು, ಇವತ್ತು ಒಂದು ಸ್ಟಾಕು ಮೇಲೆ ಎದ್ದರೆ ಇನ್ನೆರಡು ಸ್ಟಾಕು ಕೆಳಗಡೆ ಬೀಳ್ತಿದೆ. ಅಂದರೆ ಒಂದು ಸ್ಟಾಕ್ ಟಾಪ್ ಗೇನರ್ ಆದರೆ ಟೂ ಸ್ಟಾಕು ಟಾಪ್ ಲೂಸರಾಗಿ ಇದು ನಿಫ್ಟಿ 50 ಇಂಡೆಕ್ಸಲ್ಲಿರೋ ಹಂಗಾಗ್ತಿದ್ದಾವೆ. ಸೊ ಅದಕ್ಕೋಸ್ಕರ ಇವತ್ತು ಒನ್ ಆಫ್ ಥಿಂಗ್ ಮಾರ್ಕೆಟು ಫಾಲ್ ಆಗಿದೆ. ಸೊ ಅದೇ ಥರ ನೋಡೋದಾದರೆ ಎಲೆಕ್ಷನ್ ಇದೆ, ಗುರುನಾನಕ್ ಜಯಂತಿ ಇದೆ, ಆ್ಯಕ್ಚುಲಿ ಇವತ್ತು ವೀಕ್ಲಿ ಎಕ್ಸ್ಪೈರಿ. ಸೊ ಅದರಿಂದ ಟಿಟಡಿಕೆ ಮತ್ತು ಹೈಲಿ ವಾಲಟೈಲ್ ಮಾರ್ಕೆಟ್ ಇರೋದ್ರಿಂದನೂ ಸುಧಾ ನಮ್ಮ ಮಾರ್ಕೆಟು ಬಿದ್ದಿದೆ. ನಾನು ಯಾವುದೇ SEBI register ಅಡ್ವೈಸರ್ ಅಲ್ಲ. ನಾನು ಓನ್ಲಿ ಫಾರ್ ಇಲ್ಲಿ ಇನ್ಫಾರ್ಮೇಷನ್ ಮತ್ತು ಟೀಚಿಂಗ್ ಪರ್ಪಸ್ಗಷ್ಟೇ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ನಾನು ಬೆಳಗ್ಗೆನೇ ಎರಡು ಟ್ರೇಡ್ ಎತ್ಕೊಂಡಿದ್ದೆ. ಇದು ಆಫ್ಟರ್ನೂನು ಒಂದು ಪುಟ್ ಬೈ ಮಾಡಿದ್ದು, ಅದ್ರ ರಿಸಲ್ಟು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ. ಅದೇ ರೀತಿ ಮಾರ್ನಿಂಗ್ ಒಂದು ಟ್ರೇಡ್ ಎತ್ಕೊಂಡಿದ್ದೆ ನೋಡಿ, ಬಿಫೋರು ಆಫ್ಟರು ಎರಡೂ ಹಾಕಿದ್ದೀನಿ. ಅದನ್ನು ನಾನು ಟಾರ್ಗೆಟ್ ಅಚೀವ್ ಮಾಡಿದ್ದೀನಿ. ಸೊ ಅದಕ್ಕೆ ಪ್ರೈಸ್ ಆ್ಯಕ್ಷನು, ಸಪೋರ್ಟು, ರೆಸಿಸ್ಟೆನ್ಸ್ ನೋಡ್ಕೊಂಡು ಮಾಡಿ. ನೆಕ್ಸ್ಟ್ ಮಾರ್ಕೆಟ್ ನೋಡೋಣ. ಹಾಯ್, ಇವತ್ತಿನ ಮಾರ್ಕೆಟು ಹೇಗೆಲ್ಲ ಬಿಹೇವ್ ಮಾಡಿದೆ. ಆ್ಯಕ್ಚುಲಿ ಇವತ್ತು ನಿಫ್ಟಿ ಎಕ್ಸ್ಪೈರಿ ಇತ್ತು. ಈ ಎಕ್ಸ್ಪೈರಿ ದಿನ ತುಂಬ ಹೈಲಿ ವಾಲಟೈಲ್ ಇರುತ್ತೆ. ಸೊ ಇವಾಗ Q2 result ನಮಗೆ ಎಲ್ಲ ಪಾಸಿಟಿವಿಟಿ ರಿಸಲ್ಟ್ ಬಂದ್ರೂ ಮಾರ್ಕೆಟ್ ಮಾತ್ರ ನೆಗೆಟಿವ್ ಮೂವಲ್ಲಿ ಹೋಗಿದೆ. ಸೊ ಅದನ್ನು ಒಂದೊಂದಾಗಿ ಇನ್ ಡೀಟೇಲ್ಸ್ ಆಗಿ ನೋಡೋಣ ಬನ್ನಿ. ಫಸ್ಟು ನಮ್ಮ ಇಂಡಿಯನ್ ಮಾರ್ಕೆಟು ನೋಡಿ, sensex 519.34 ಅಂದರೆ 0.62%ಅಲ್ಲಿ ಲಾಸಲ್ಲಿದೆ. ಮತ್ತು ನಿಫ್ಟಿ 50 165.70 ಅಂದರೆ ಮೋರ್ ದೆನ್ 100 ಪಾಯಿಂಟ್ಸ್ಗಿಂತನೂ ಫಾಲ್ ಆಗಿದೆ. ನಿಫ್ಟಿ ಬ್ಯಾಂಕು 274.40, ಇದನ್ನು 200 ಪಾಯಿಂಟ್ ಮೇಲೆ ಫಾಲ್ ಆಗಿದೆ. ಇನ್ನು ನಿಫ್ಟಿ ಮಿಡ್ ಕ್ಯಾಪ್ 100 250ಲಿ ಬಂದು ಫಾಲ್ ಆಗಿದೆ. ಇವತ್ತಿನ ಈ market actually Nifty weekly expiry, ನಾಳೆ ಗುರುನಾನಕ್ ಜಯಂತಿ. ಇವತ್ತು ಮಾರ್ಕೆಟೆಲ್ಲ ಅಪ್ ಮೂವ್ ಹೋಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಸೊ ಏನಕ್ಕೆ ಡೌನ್ ಮೂವ್ ಹೋಯಿತು ಅಂತ ಗೊತ್ತಿಲ್ಲ. Mostly Bihar election exit poll ರಿಸಲ್ಟಿಂದ market ಒಂದು ರೀಸನ್ ಕೆಳಗಡೆ ಬಿದ್ದರೆ, ಇನ್ನೊಂದು ರೀಸನ್ನು ನಮ್ಮೆಲ್ಲ global industries market gift Nifty 50 ನೆಗೆಟಿವಲ್ಲೇ trade ಆಗ್ತಿತ್ತು ಆ ಟೈಮಲ್ಲಿ. ಮತ್ತು Dow Jones negative, FDA, DAX is all are ಇಲ್ಲಿ ನೆಗೆಟಿವಲ್ಲೇ ಹೋಗ್ತಿದೆ. ಸೊ ಇದು ಒಂದು ಮೇಯ್ನ್ ಥಿಂಗು. ಇವತ್ತು ನಮ್ಮ ಮಾರ್ಕೆಟು ಕೆಳಗಡೆ ಬೀಳ್ತು, ಮತ್ತು ಪುಲ್ ಬ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತು, ಬಟ್ ಏನೂ ಯೂಸ್ ಆಗಲಿಲ್ಲ. ಸೊ ಏನಕ್ಕೆ ಅಂದರೆ ಇಲ್ಲಿ ಗ್ಲೋಬಲ್ ಇಂಡಸ್ಟ್ರೀಸ್ ಮಾರ್ಕೆಟು ಸುಧಾ ನೆಗೆಟಿವಲ್ಲಿ ಹೋಗ್ತಿದೆ. ಇನ್ನು ಕಮ್ಯುಡಿಟಿ ನೋಡಿದ್ರೆ ಅದೂ ನೆಗೆಟಿವಲ್ಲೇ ಇದೆ. Gold USD, crude USD, Brent crude USD, gold MX ಇದು ಸುಧಾ ನೆಗೆಟಿವಲ್ಲೇ ಇರೋದ್ರಿಂದ ಒನ್ ಆಫ್ ಮೇನ್ ಥಿಂಗು ನಮ್ಮ ಮಾರ್ಕೆಟ್ ಇವತ್ತು ಡೌನ್ಫಾಲ್ ಆಗೋಕ್ಕೂ ಕಾರಣ ಆಗಿದೆ. ಸೊ ಅದೇ ಥರ ನೋಡ್ರೆ currencies dollar, USFD, USD JP, EUR ಎಲ್ಲ ಸುಧಾ ಯಾವ್ದಾದ್ರು ನೋಡಿ ಎಲ್ಲ ಮೈನಸಲ್ಲೇ, ರೆಡ್ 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 ರೆಡ್ಡಲ್ಲೇ ಎಲ್ಲ ಮಾರ್ಕೆಟ್ ಕ್ಲೋಸ್ ಆಗಿದೆ. ಇದು ಒಂದು ಮೇನ್ ಆಫ್ ಥಿಂಗ್ ನಮ್ಮ ಮಾರ್ಕೆಟು ಇವತ್ತು ಕೆಳಗಡೆ ಬೀಳೋಕ್ಕೆ. ಅದೇ ಥರ US 10Y ಎಲ್ಲ ನೆಗೆಟಿವಲ್ಲಿ. ಇದು one of the main thing. And ನಾಳೆ Guru Nanak Jayanti, highly volatile market, ಇವತ್ತು ವೀಕ್ಲಿ ಎಕ್ಸ್ಪೈರಿ ನಿಫ್ಟಿ. ಸೊ ಎಲ್ಲನೂ ಕೌಂಟ್ ಮಾಡಿದಾಗ ನಮ್ಮ ಮಾರ್ಕೆಟ್ಗೆ ಯಾವ್ದಾದ್ರು ಒಂದು ರೀಸನ್ ಇದ್ದೇ ಇರುತ್ತೆ. ಅದು ಕೆಳಗಡೆ ಬೀಳೋಕ್ಕಾಗಲಿ ಏಳೋಕ್ಕಾಗಲಿ ಒಂದು ಸಣ್ಣದೊಂದು ಪಾಯಿಂಟ್ ಸಿಕ್ಕಿದ್ರೆ ಸಾಕು, ಮಾರ್ಕೆಟು ಟಪ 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 ಬಿದ್ದೋಗುತ್ತೆ. ಬಟ್ ಯಾವುದೇ ಪಾಸಿಟಿವ್ ನ್ಯೂಸ್ ಬಂದಾಗ ನಮ್ಮ ಮಾರ್ಕೆಟು ಯಾವತ್ತೂ ಇಷ್ಟು ಬೇಗ ರಿಯಾಕ್ಟ್ ಮಾಡಲ್ಲ. ಸೊ ಇವತ್ತಿನ ಟಾಪ್ ಗೇನರ್ ನೋಡೋದಾದರೆ ನಮ್ಮ ಇಂಡಿಯಾ ಮಾರ್ಕೆಟಲ್ಲಿ top gainer Hitachi Energy, Dabur India, Delhivery and Indus Tower. ಇವತ್ತಿನ ಟಾಪ್ ಗೇನರ್ ಲಿಸ್ಟಲ್ಲಿ ಮೋಸ್ಟ್ ಆಫ್ ಟಾಪ್ ಗೇನ್ ಆಗಿರೋದು ಈ 4 ಶೇರು. ಮತ್ತು ಟಾಪ್ ಲೂಸರಲ್ಲಿ Hero Motor Corp, NCC, Solar IND, Bharat Dynamic ಇವತ್ತಿನ ಹೈಯರ್ ಲಾಸ್ ಫೆಲ್ ಆಗಿರುವಂಥ ಸ್ಟಾಕಲ್ಲಾಗಿರ್ತವೆ. So activity by value Bharti ಅಂದರೆ ಭಾರತಿ, ಹಿಟಾಚಿ ಎನರ್ಜಿ ಇದನ್ನು ಸುಧಾ ಬಂದು ಹೆಲ್ಪ್ ಮಾಡಿದೆ. ಇಷ್ಟು ಇವತ್ತಿನ ಮಾರ್ಕೆಟು ಮತ್ತು ಇದನ್ನಾದರೆ ಇನ್ನು ಅದೇ ಥರ ಇವತ್ತು ನಮ್ಮ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ಸು ಯಾವ ರೀತಿ ಆಗಿದೆ. ಸೊ ನಾನು ನಿನ್ನೆ ಯೂಟ್ಯೂಬಲ್ಲಿ ಏನು ಪೇಸ್ಟ್ ಮಾಡಿದೆ, ಸೊ ಇವತ್ತು ಹೇಗೆಲ್ಲ ವರ್ಕ್ ಆಗಿದೆ ಅಂತ ನೋಡೋಣ. ಇದು ನಮ್ಮ ನಿಫ್ಟಿ 50 ಚಾರ್ಟ್ ಆಗಿದೆ. ಸೊ ನಾನು ನಿನ್ನೆ ಏನಂತ ಹೇಳಿದ್ದೆ, ಈ ನಿನ್ನೆ ಇಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿತ್ತು. ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಅಪ್ ಮೂವ್ ಬಂದಿದ್ದರೆ ಈ ರೀಟ್ರೇಸ್ಮೆಂಟ್ ಝೋನಲ್ಲಿ, ಈ ರೀಟ್ರೇಸ್ಮೆಂಟ್ ಝೋನ್ ಅಂದರೆ ತೋರಿಸ್ತೀನಿ ನೋಡಿ ಇವಾಗ. ಇಲ್ಲಿ ಈ ರೀಟ್ರೇಸ್ಮೆಂಟ್ ಝೋನಲ್ಲಿ ಮಾರ್ಕೆಟ್ ಏನಾದರೂ ಮೇಲೋಗಿ ಇಲ್ಲಿ ಬಂದು ಇಲ್ಲಿ ರೀಟ್ರೇಸ್ಮೆಂಟ್ ಆಗಿ ಇಲ್ಲಿಂದ ರೀಟ್ರೇಸ್ಮೆಂಟ್ ಈ ಬ್ಲೂ ಕಲರ್ ಲೈನ್ ಬ್ರೇಕ್ ಮಾಡಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಪ್ರಾಪರ್ ಟ್ರೇಡ್ನ ನೀಟಾಗಿ ಪ್ಲ್ಯಾನ್ ಮಾಡ್ಬೋದು ಅಂತ ನಾನು ಹೇಳ್ಕೊಟ್ಟಿದ್ದೆ. ಸೊ ಅದೇ ರೀತಿ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಡೌನ್ ಮೂವ್ ಆಗಬೇಕಾದ್ರೆ ಸೊ ಈ ಒಂದು ಬ್ಲೂ ಲೈನಲ್ಲಿ, ಈ ಒಂದು ಬ್ಲೂ ಕಲರ್ ಲೈನ್ ಹಾಕಿದ್ದೀನಲ್ಲ ನಾನು, ಈ ಬ್ಲೂ ಕಲರ್ ಲೈನಲ್ಲಿ ಪ್ಲ್ಯಾನ್ ಮಾಡಿ ಈ ಲೈನ್ ಬ್ರೇಕ್ಔಟ್ ಮಾಡಬೇಕಾದ್ರೆ ನೀವೊಂದು ಪುಟ್ ಸೈಡ್ ಈಸಿಯಾಗಿ ಕಾಲ್ ಬೈ ಪುಟ್ ಸೈಡ್ನ ಪುಟ್ ಬೈ ಮಾಡಿ ಅಂತ ಹೇಳಿದೆ. ಸೊ ಹಾಗೆ ಇಲ್ಲಿ ನಾನು ಏನು ಕೊಟ್ಟಿದ್ದೀನಿ, ಇಲ್ಲಿ ನಾನು ಏನು ಕೊಟ್ಟಿದ್ದೀನಿ ಇಲ್ಲಿ ನೋಡಿ, ಕಾಣಿಸ್ತಿದೆಯಲ್ಲ, ಇಲ್ಲಿ ಏನು ಕಾಣಿಸ್ತಿದೆ? ಟಾರ್ಗೆಟ್ 1, ಟಾರ್ಗೆಟ್ 2, ಮತ್ತು ಇಲ್ಲಿ ಕಾಲ್ ಸೈಡ್ ಏನಾದ್ರು ಹೋದರೆ ಇಲ್ಲಿ ಟಾರ್ಗೆಟ್ 1, ಟಾರ್ಗೆಟ್ 2, ಹಾಗೆ ಇದೊಂದು ಟಾರ್ಗೆಟ್ 3 ಅನ್ನೋ ಒಂದು ಲೆಕ್ಕದಲ್ಲಿ ನಾನು ನಿನ್ನೆ ಕೊಟ್ಟಿದ್ದೆ ಮಾರ್ಕೆಟ್ನ. ಈ what ever ಇಲ್ಲೇನು ನಿಮಗೆ ಪಿಕ್ಚರ್ ಕಾಣಿಸ್ತಿದೆ, ಇದು ಬೈಯಿಂಗ್ ಝೋನು, ಇದು ಟಾರ್ಗೆಟ್ 1, ಇದು ಟಾರ್ಗೆಟ್ 2 ಅಂತ ಸೆಟ್ ಮಾಡಿದ ಝೋನ್. ಯಾವಾಗ ಇದು ಪುಟ್ ಸೈಡ್ ಏನಾದರೂ ಮಾರ್ಕೆಟ್ ಮೂವ್ಮೆಂಟ್ ಕಂಡ್ರೆ. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ಅಪ್ಸೈಡ್ ಮೂವ್ಮೆಂಟ್ ಕಂಡ್ರೆ ಇದು ಬೈಯಿಂಗ್ ಝೋನ್, ಇದು ಟಾರ್ಗೆಟ್ 1, ಇದು ಟಾರ್ಗೆಟ್ 2 ಅಂತ ನಾನು ನಿನ್ನೆ ಮಾರ್ಕೆಟ್ ಪ್ರಿಡಿಕ್ಷನ್ ಮಾಡಿದೆ. ಆ್ಯಂಡ್ ಇದನ್ನು ನಾನು ಇಲ್ಲೇನು ನಿಮಗೆ ಕಾಣಿಸ್ತಿದೆ, ಇದನ್ನು ನಾನು ನನ್ನ ಶಾರ್ಟ್ಸಲ್ಲೂ ಸುಧಾ ಅಪ್ಡೇಟ್ ಮಾಡಿದ್ದೆ. ಈ ಲಾಂಗ್ ವಿಡಿಯೋ ಗ್ಯಾಪ್ ಅಪ್ ಆದರೆ, ಗ್ಯಾಪ್ ಡೌನ್ ಆದರೆ, ಫ್ಲ್ಯಾಟಿಶ್ ಓಪನ್ ಆದರೆ ಏನು ಮಾಡಬೇಕು ಅಂತ ಹೇಳಿ, ಅದಾದಮೇಲೆ ಇದನ್ನು ಈ ಶಾರ್ಟ್ನ ಇಲ್ಲಿಂದ ಇಲ್ಲಿವರೆಗೆ ಟಾರ್ಗೆಟ್ ಇಟ್ಕೊಂಡು ಬೈ ಮಾಡಿ ಪ್ಲ್ಯಾನ್ ಮಾಡಿ ಅಂತ ನಾನು ನನ್ನ ನಿನ್ನೆ ನಿಫ್ಟಿ ಮತ್ತು sensex ಪ್ರಿಡಿಕ್ಷನಲ್ಲಿ ಹೇಳಿದೆ. ಸೊ ಆ ಹೇಳಿರೋ ತಕ್ಕನಾಗೆ ನೋಡಿ ಎಷ್ಟು ಚೆನ್ನಾಗಿ ಮಾರ್ಕೆಟು ನಮಗೆ ಬಿಹೇವ್ ಆಗಿ ವರ್ಕ್ ಆಗಿದೆ ಅಂದರೆ, ಸೊ ನಾನು ಮಾರ್ನಿಂಗೆ ಒಂದು ಪುಟ್ ಟ್ರೇಡ್ ಎತ್ಕೊಂಡೆ ಈ ಜಾಗದಲ್ಲಿ. ಸೊ ಅದನ್ನು ನಾನು ವೀಡಿಯೋದಲ್ಲಿ ಪೇಸ್ಟ್ ಮಾಡ್ತೀನಿ. ಇಲ್ಲೊಂದು ಟ್ರೇಡ್ ಎತ್ಕೊಂಡೆ, ಈಸಿಯಾಗಿ ನಾನು 17ರಿಂದ 18 ಪಾಯಿಂಟಷ್ಟು ಅಚೀವ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಒಂದು 2 o'clock ಈ ಬ್ರೇಕ್ಔಟ್ ಝೋನ್, ಈ ಬ್ಲೂ ಕಲರ್ ಈ ಬ್ರೇಕ್ಔಟ್ ಝೋನಲ್ಲಿ ಒಂದು ಟ್ರೇಡ್ ಎತ್ಕೊಂಡೆ. ಅಲ್ಲೂ ನಾನೊಂದು 20 ಪಾಯಿಂಟ್ಸು ಇಲ್ಲಿಂದ ಇಲ್ಲಿ ಬರೋದಕ್ಕೆ ನಾನು ಪ್ರಾಫಿಟ್ನ ಬುಕ್ ಮಾಡ್ಕೊಂಡೆ. ಸೊ ನಾನೇನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ಇಲ್ಲೇನು ಕೊಡ್ತೀನಿ, ನಾನು ಪಕ್ಕ ಥಿಂಕ್ ಮಾಡಿ ಒಂದು ಪ್ರೈಸ್ ಆ್ಯಕ್ಷನ್ ಥ್ರೂ ಮತ್ತು ಸಪೋರ್ಟು ರೆಸಿಸ್ಟೆನ್ಸು ಮತ್ತು ಲಿಕ್ವಿಡಿಟಿ ಆರ್ಡರ್ ಬ್ಲ್ಯಾಕು ಎಲ್ಲಿದೆ ಅಂತ ನೋಡಿಕೊಂಡು ಒಂದು ಪ್ರೈಸ್ ಆ್ಯಕ್ಷನ್ ಮುಖಾಂತರ ನಾನು ಟ್ರೇಡ್ನ ಅಸೈನ್ ಮಾಡಿರ್ತೀನಿ. ಸೊ ಅದಕ್ಕೆ ನೀವು ನಾನು ಹೇಳೋದ ನೋಡಿ, ನಾನು ಹಾಕೋದ ತಿಳ್ಕೊಳ್ಳಿ. ಸೊ ನೀವು ಆ ಝೋನಲ್ಲೇ ಟ್ರೇಡ್ ಮಾಡೋಕ್ಕೆ ಟ್ರೈ ಮಾಡೋಕ್ಕೆ ಅಂದ್ಬಿಟ್ಟು ಹಾಕಿರೋದು. ಇದು ನಾನು ಕೊಟ್ಟಿರೋವಂಥ ಝೋನಲ್ಲಿ ನಿಫ್ಟಿ ವರ್ಕ್ ಆಗಿರೋದು. ಸೊ ಅದೇ ಥರ ಇಲ್ಲಿ ನಾನು sensex ಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ. sensex ಲ್ಲೂ ಸೇಮ್ ನಾನೇನು ನಿಮಗೆ ಕೊಟ್ಟಿದ್ದೀನಿ ಸೇಮ್ ಅಲ್ಲೇ ಬಂದು ಮಾರ್ಕೆಟ್ ಬಿಹೇವ್ ಮಾಡಿದೆ ಮತ್ತು ವರ್ಕು ಆಗಿದೆ. ಸರಿನಾ? ಒಂದು ನಿಮಿಷ ನೋಡಿ ನೋಡಿ ನೋಡಿ, ಇದು sensex, ಇದು ನಾನು ಕೊಟ್ಟಿರೋದು ನಿನ್ನೆ. ಸೊ ಈ ಝೋನಿಗೆ ಬಂದಾಗ ನೀವು ಇಲ್ಲಿಂದ ಟ್ರೇಡ್ನ ಪ್ಲೇಸ್ ಮಾಡಿ ಪುಟ್ ಸೈಡ್ಗೆ. ಸೊ ನೀವು ಇಲ್ಲಿಗೆ ಇದನ್ನ ಇಡಿ, ಸ್ಟಾಪ್ ಲಾಸ್ ಇಡಿ. ನೀವೇನು ಟ್ರೇಡ್ ಮಾಡ್ತೀರಿ ಆ ಟ್ರೇಡ್ಗೆ ಸ್ಟಾಪ್ ಲಾಸ್ ಸುಧಾ ಅಷ್ಟೇ ಇಂಪಾರ್ಟೆಂಟು. ಸೊ ನೋಡಿ, ಅಬ್ಸರ್ವ್ ಮಾಡಿ, ಇಲ್ಲಿಂದ ಫಸ್ಟ್ ಟಾರ್ಗೆಟು, ಸೆಕೆಂಡ್ ಟಾರ್ಗೆಟು, ನೀವು ಇಲ್ಲೇ ಫಸ್ಟು ಟೈಮಲ್ಲೇ ನೀವು ಟ್ರೇಡ್ ತೊಗೊಂಡಿದ್ರು ಇಲ್ಲಿಗೆ ನಿಮ್ಮ ಟಾರ್ಗೆಟ್ ಅಚೀವ್ ಆಗ್ತಿತ್ತು 15ರಿಂದ 20 ಪಾಯಿಂಟು. ಸೊ ಇಲ್ಲಿ ಎರಡೂ ಟಾರ್ಗೆಟ್ ಅಚೀವ್ ಆಗಿದೆ.
ಎರಡೂ ಟಾರ್ಗೆಟ್ ಅಚೀವ್ ಆಗಿದೆ. ಸೊ ಇದೇನಾದ್ರು ಬ್ರೇಕ್ಔಟ್ ಕೊಟ್ಟರೆ ನೀವು ಇಲ್ಲಿವರೆಗೂ ನಿಮ್ಮದು ಮಾರ್ಕೆಟು ಮೂಮೆಂಟ್ ಆಗ್ಬೋದು. ಇದನ್ನು ಬ್ರೇಕ್ಔಟ್ ಕೊಟ್ಟರೆ ಇಲ್ಲಿಂದ ಮೂಮೆಂಟ್ ಆಗ್ಬೋದು ಅಂತಲೂ ಹೇಳಿದೆ. ಸೊ ನೋಡಿ, ಈ ಬ್ರೇಕ್ಔಟ್ ಆದಮೇಲೆ ಎಷ್ಟು ಚೆನ್ನಾಗಿ ಇಲ್ಲಿವರೆಗೂ ಮೂಮೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಏನು ಟ್ರೇಡ್ ಕೊಡ್ತೀನಿ, ಆ ಟ್ರೇಡ್ನ ನೀಟಾಗಿ ತೊಗೊಳ್ಳಿ, ಯೋಚನೆ ಮಾಡಿ, ಥಿಂಕ್ ಮಾಡಿ. ಸೊ ನಾನು ಸುಮ್ಮನೆ ಯಾರಿಗೂ ಆ ಥರ ಎಲ್ಲ ಪ್ರಿಡಿಕ್ಷನ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನಾನು ತುಂಬ ಚೆನ್ನಾಗಿ ಪ್ರೈಸ್ ಆ್ಯಕ್ಷನ್ ಗೊತ್ತು, ಸಪೋರ್ಟ್ ರೆಸಿಸ್ಟೆನ್ಸ್ ಗೊತ್ತು, ಕ್ಯಾಂಡಲ್ ಸ್ಟಿಕ್ ಗೊತ್ತು, ಅದೆಲ್ಲ ತಿಳ್ಕೊಂಡೆ ನಾನು ಮಾಡ್ತಾ ಇರೋದು. ನನ್ನಿಂದ ನೀವು ಕಲಿಬೇಕು, ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು ಅನ್ನೋದೊಂದು ನಂದು ಆಸೆಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಿಬೇಕು, ನನ್ನ ಜೊತೆ ನೀವು ಬೆಳಿಬೇಕು ಅನ್ನೋದಕ್ಕೋಸ್ಕರ. ಸೊ ಇದೇನಾರು ಗ್ಯಾಪ್ ಅಪ್ ಆಗಿದ್ರೆ ನಿಮಗೆ ಈ ಒಂದು ಪ್ರೈಸ್ ಆ್ಯಕ್ಷನ್ ಝೋನ್ ಮುಖಾಂತರ ಇಲ್ಲಿಗೆ ಎಂಟ್ರಿ ಕೊಟ್ಟಿದ್ದೀನಿ. ಇಲ್ಲಿಂದ ಫಸ್ಟ್ ಟಾರ್ಗೆಟು, ಸೆಕೆಂಡ್ ಟಾರ್ಗೆಟ್ ಅಂತ ಕೊಟ್ಟಿದೆ. ಇದು ಇವತ್ತಿನ ಟ್ರೇಡು ಮತ್ತು ಟ್ರೇಡ್ ಪ್ಲ್ಯಾನ್ ಆಗಿದೆ. ಸೊ ಆ್ಯಕ್ಚುಲಿ ನಮ್ಮ ಮಾರ್ಕೆಟು Q2 ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ರಿಸಲ್ಟ್ ಬಂದಿದೆ. ಬಟ್ ನೆಗೆಟಿವ್ ಬಂದಿರೋದು main thing election, Bihar election. Second thing ಎಲ್ಲ all global market are negative trade ಮಾಡ್ತಾ ಇರೋದ್ರಿಂದ. Third thing some of company Q2 ರಿಸಲ್ಟಲ್ಲಿ fall ಆಗಿದೆ. ಸಮ್ ಆಫ್ ಕಂಪನಿ ಇವತ್ತು ಹೆಂಗಾಯಿತು ಅಂದರೆ, ಲೆಕ್ಕದಲ್ಲಿ ಹೇಳ್ಕೋಬೇಕು ಅಂದರೆ ಒಂದು ಸ್ಟಾಕು ಮೇಲಿದ್ರೆ ಎರಡು ಸ್ಟಾಕು ಕೆಳಗೆ ಬೀಳ್ತೈತೆ. ಸೊ ಅದೊಂದು ಮೇನ್ ಥಿಂಗ್ ಆಗಿದೆ. ಇವತ್ತು ಎಕ್ಸ್ಪಿರಿ ಇತ್ತು, ಸೊ ಎಕ್ಸ್ಪಿರಿ ಇದ್ರೂ ಹಂಗಾಗಿದೆ. ಓಕೆ ಬಿಡಿ, ನಿಮಗೆ ನಾಳೆ ಅಪ್ಡೇಷನ್ ಎಲ್ಲ ಕೊಡ್ತೀನಿ. ಮತ್ತು ಗ್ರೋದು IPO launch ಆಗಿದೆ ಇವತ್ತು. ಆ IPO ಬಗ್ಗೆನೂ ನನಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಆ್ಯಕ್ಚುಲಿ ನನಗೆ ಟೈಮ್ ಸಿಗ್ತಾಯಿಲ್ಲ, ಟೈಮ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಮಾಡಿಕೊಡ್ತಿದ್ದೆ. So thank you for watching. Jai Hind, Jai Karnataka. ನಾನು ನಿಮ್ಮ kannadiga.